ಸನ್ನದ್ಧರಾಗಿದ್ದಾರೆ ಅನ್ನೋದನ್ನ ಇವತ್ತು ನಾವು ಕೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಬಂಧುಗಳೇ, ಈ ಜಿಲ್ಲೆಯ ಜನ ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಯ ಇಂತಹ ಒಂದು ಬೆದರಿಕೆಯ ತಂತ್ರವನ್ನ, ಈ ರೀತಿಯ ಒಂದು ದ್ವೇಷದ ರಾಜಕಾರಣವನ್ನ ಈ ಜಿಲ್ಲೆಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಅವರ ಎಲ್ಲ ತಂತ್ರಗಳಿಗೂ ಕೂಡ ರಾಜ್ಯದ ಜನ, ವಿಶೇಷವಾಗಿ ಸತ್ಯವಂತರಾಗಿರ್ತಕ್ಕಂಥ, ಪ್ರಾಮಾಣಿಕರಾಗಿರ್ತಕ್ಕಂಥ ಈ ಜಿಲ್ಲೆಯ ಜನ ಎಚ್ಚೆತ್ತುಕೊಂಡು ಬೀದಿಗಿಳಿದು ಹೋರಾಟ ಮಾಡುವುದರ ಮುಖಾಂತರ ಅವರ ಎಲ್ಲ ಷಡ್ಯಂತ್ರಗಳನ್ನು ಕೂಡ ಇವತ್ತು ವಿಫಲಗೊಳಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ಳುವುದರ ಜೊತೆಗೆ ಇವತ್ತು ಮತ್ತೊಂದು ವಿಚಾರವನ್ನು ಕೂಡ, ಅದು ಇವತ್ತು ಈ IT ದಾಳಿಯ ವ್ಯಾಪ್ತಿಯಿಂದ ಹೊರಗಿದ್ರೂ ಕೂಡ LPG ಗ್ಯಾಸಿನ ಸಬ್ಸಿಡಿಯನ್ನು ರದ್ದುಪಡಿಸುವುದರ ಮುಖಾಂತರ ಇವತ್ತು ನಮ್ಮ ಬಡವರ ಹೊಟ್ಟೆಗೆ ನೇರವಾಗಿ ಹೊಡೆಯುವುದರ ಮುಖಾಂತರ ಇವತ್ತು ಅಂಬಾನಿ ಅದಾನಿ ಅನ್ನತಕ್ಕಂಥವರ ಆದಾಯ ಇವತ್ತು 4 ವರ್ಷಗಳಲ್ಲಿ ಸುಮಾರು 250 ಪಟ್ಟು ಜಾಸ್ತಿ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮೋದಿ ಸಾಹೇಬರು ಬಡ ಜನ ಉಪಯೋಗ ಮಾಡ್ತಕ್ಕಂಥ ಆ ಗ್ಯಾಸ್ ಸೌಲಭ್ಯವನ್ನು ಇವತ್ತು ರದ್ದು ಮಾಡುವಂತ ಒಂದು ಮಹತ್ವದ ಯೋಜನೆಗೆ ಕೈ ಹಾಕಿದ್ದಾರೆ. ಬಹುಶಃ ಭಾರತ ದೇಶದ 75% ಇರ್ತಕ್ಕಂಥ ಮಹಿಳೆಯರ ಶಾಪಕ್ಕೆ ತಾವು ಗುರಿಯಾಗಿದ್ದೀರಿ, ಗುರಿಯಾಗ್ತಾ ಇದ್ದೀರಿ. ಮುಂದೊಂದು ದಿವಸ ಯಡಿಯೂರಪ್ಪನವರ ಹಾದಿಯಲ್ಲಿ ದೇಶದ ತಿಹಾರ್ ಜೈಲಿಗೆ ತೆರಳಲಿಕ್ಕೆ ಸನ್ಮಾನ್ಯ ಮೋದಿಯವರು ಕೂಡ ತಯಾರಾಗಬೇಕಾದಂತ ಅನಿವಾರ್ಯತೆ ನಮಗೆ ಬರ್ತದೆ ಅನ್ನಂತ ಮಾತನ್ನು ಇವತ್ತು ಹೇಳುವುದರ ಮುಖಾಂತರ ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.